ತುಮಕೂರು ಜಿಲ್ಲೆಯ ಚಿತ್ರಕಲಾವಿದರೊಬ್ಬರ ಕುಂಚದಲ್ಲಿ ಅರಳಿದ ಕಲಾಕೃತಿಗಳು ಪ್ರೇಕ್ಷಕರ ಮನಸೆಳೆಯುತ್ತಿವೆ. ಸಾವಯವ ಕೃಷಿ ಜೊತೆಗೆ ಚಿತ್ರಕಲೆಯಲ್ಲಿ ಆಸಕ್ತಿ ಇರುವ ತರಬೇತಿ ನೀಡುತ್ತಿದ್ದಾರೆ. ಈ ಕುರಿತು ಒಂದು ವರದಿ.
ಪ್ರಸನ್ನ ಚಿತ್ತದ ಗೌತಮ ಬುದ್ಧ, ಬಸವಣ್ಣ, ರಾಧಾಕೃಷ್ಣ ಒಂದೇ ಎರಡೇ ಎಲ್ಲವೂ ಆಕರ್ಷಕ, ಆಕರ್ಷಣೀಯ. ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಆಲದಹಳ್ಳಿಯ ಕಲಾವಿದ ಹೊನ್ನಪ್ಪ ಕುಂಚದಲ್ಲಿ ಅರಳಿದ ಕಲಾಕೃತಿಗಳು ಒಂದಕ್ಕಿಂತ ಒಂದು ಭಿನ್ನವಾಗಿದ್ದು ಚಿತ್ರ ರಸಿಕರ ಮನಸೂರೆಗೊಳ್ಳುತ್ತಿವೆ. ವೃತ್ತಿಯಲ್ಲಿ ಸಾವಯವ ಕೃಷಿಕರಾಗಿರುವ 75 ವರ್ಷದ ಹೊನ್ನಪ್ಪ ಚಿಕ್ಕಂದಿನಿಂದಲೂ ಚಿತ್ರಕಲೆ ಬಿಡಿಸುವುದರಲ್ಲಿ ನಿಷ್ಣಾತರು. ಪರಿಸರ, ರಾಷ್ಟ್ರೀಯ ನಾಯಕರು ಸೇರಿದಂತೆ ನೂರಾರು ಚಿತ್ರಗಳನ್ನು ಬಿಡಿಸಿ ಹಲವು ಸಭೆ ಸಮಾರಂಭಗಳಲ್ಲಿ ಪ್ರದರ್ಶನ ನೀಡಿದ್ದಾರೆ. ಬಾಲ್ಯದಿಂದಲೂ ಚಿತ್ರಕಲೆಯತ್ತ ಬೆಳೆಸಿಕೊಂಡ ಗೀಳು ಇದೀಗ ಅವರನ್ನು ದೊಡ್ಡ ಕಲಾವಿದರನ್ನಾಗಿ ಮಾಡಿದ್ದು ಹಲವು ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿದ್ದಾರೆ. ಅಲ್ಲದೆ ಸರ್ಕಾರಿ, ಖಾಸಗಿ ಶಾಲೆಗಳಲ್ಲಿ ಮಕ್ಕಳಿಗೆ ಚಿತ್ರಕಲೆ ತರಬೇತಿ ನೀಡುತ್ತಾ ಬಂದಿದ್ದಾರೆ. ಮೂಲತಃ ಕೃಷಿಕರಾಗಿರುವ ಇವರು ತಮ್ಮ 2 ಎಕರೆ ಕೃಷಿ ಭೂಮಿಯಲ್ಲಿ ತೆಂಗು, ಬಾಳೆ, ಹಲಸು, ಹೂವು ಸೇರಿದಂತೆ ಅನೇಕ ಬಗೆಯ ಕೃಷಿ ಹಾಗೂ ವಾಣಿಜ್ಯ ಬೆಳೆಗಳನ್ನು ಬೆಳೆಯುತ್ತಾ ಜೀವನ ಸಾಗಿಸುತ್ತಿದ್ದಾರೆ. ದೂರದರ್ಶನದೊಂದಿಗೆ ಹೊನ್ನಪ್ಪ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಚಿತ್ರಕಲೆಯತ್ತ ಆಸಕ್ತಿ ಬೆಳೆಯಿತು. ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕೆಂಬ ಉದ್ದೇಶದಿಂದ ಚಿತ್ರಕಲೆಯನ್ನು ಮುಂದುವರಿಸಿಕೊಂಡು ಬಂದೆ. ಶಾಲಾ ಮಕ್ಕಳಿಗೆ ಚಿತ್ರಕಲೆ ತರಬೇತಿ ನನಗೆ ಸಮಾಧಾನ ತಂದಿದೆ ಎಂದರು.
ನಾನು ಪ್ರೈಮರಿ ಸ್ಕೂಲ್ ಓದುವಾಗ ಮತ್ತು ಮಿಡ್ಲ್ ಸ್ಕೂಲ್ ಹೋದಾಗ ಸ್ವಲ್ಪ ನನಗೆ ಈ ಚಿತ್ರ ಬರೆಯೋ ಕಡೆ ಒಲವಾಯಿತು. ಏನಿಲ್ಲ ಒಂದು ಸಾಧನೆ ಮಾಡಬಾರ್ದು ಅಂತ ಹೇಳಿ ನನಗೆ ಹುಮ್ಮಸ್ಸು ಬಂತು ಸರ್. ಅದರಿಂದ ಅದನ್ನೇ ಕಂಟಿನ್ಯೂ ಮಾಡ್ತಾ ಮಾಡ್ತಾ ನನಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಂಡೆ ಚಿತ್ರ ಬರೆಯೋದನ್ನು. 50,000 1 ಲಕ್ಷ ಒಂದೊಂದು ಪೇಂಟಿಂಗು ವ್ಯಾಪಾರ ಆಗ್ತದೆ ಸರ್ ಅಲ್ಲಿ ಚಿತ್ರಸಂತೆಯಲ್ಲಿ. ಅಷ್ಟು ಕಲೆಗೆ ಒಂದು ಪ್ರೋತ್ಸಾಹ ಕೊಡ್ತಾರೆ ನಮ್ಮ ಕರ್ನಾಟಕ ಚಿತ್ರಕಲಾ ಪರಿಷತ್ತು.
ಹೊನ್ನಪ್ಪ ಅವರ ಪತ್ನಿ ಶಾಂತಮ್ಮ ತಮ್ಮ ಪತಿಯ ಕೆಲಸ ಸಂತೋಷ ತಂದಿದೆ, ಅವರಿಗೆ ನಿರಂತರ ಪ್ರೋತ್ಸಾಹ ಬೆಂಬಲ ನೀಡುತ್ತಾ ಬಂದಿರುವುದಾಗಿ ತಿಳಿಸಿದರು.
ಅವರು ಚಿತ್ರಕಲೆ ಎಲ್ಲ ಬರೆಯೋಕ್ಕೆಲ್ಲ ಇದು ಮಾಡಿದ್ರಲ್ಲ, ನಮಗೂ ಒಂಥರ ಖುಷಿ ಆಯಿತು. ಅವ್ರು ಮಾಡ್ತಾ ಮಾಡ್ತಾ ನಮಗೇನು ಬೇಜಾರಿರಲಿಲ್ಲ, ಅದನ್ನೇ ಕಂಟಿನ್ಯೂಸಾಗಿ ಮಾಡ್ಕೊಂಡು ಮಾಡ್ಕೊಂಡು ಬಂದರು. ಇದೆಲ್ಲ ಮಾಡ್ತಾ ಇರೋದು ಖುಷಿನೇ ತಾನೇ, ಖುಷಿನೇ ನಮಗೆ, ಎಂಥ ತೊಂದರೆ ಏನಿಲ್ಲ ಬಿಡಿ.
ಹೊನ್ನಪ್ಪ ಅವರು ಮೈಸೂರು ದಸರಾ ವಸ್ತು ಪ್ರದರ್ಶನ, ಲಲಿತಕಲಾ ಕರಕುಶಲ ವಸ್ತು ಪ್ರದರ್ಶನ, ಸುವರ್ಣ ಕರ್ನಾಟಕ ಸಂಸ್ಕೃತಿ ಜಿಲ್ಲಾ ಸಮಿತಿ, ಹಾಸನದ ಆಕಾಶವಾಣಿ ಪುಣ್ಯಭೂಮಿ, ಕೃಷಿ ಮೇಳ ಸೇರಿದಂತೆ ಹಲವಾರು ಸಮ್ಮೇಳನಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದಿದ್ದಾರೆ.
ಒಟ್ಟಾರೆ ಮನಸ್ಸಿನಲ್ಲಿ ಮೂಡಿದ ಪರಿಕಲ್ಪನೆಗೆ ಕುಂಚದ ಮೂಲಕ ಸುಂದರ ಆಕರ್ಷಕ ಕಲಾಕೃತಿ ರಚಿಸುವ ಹೊನ್ನಪ್ಪ ಅವರಿಗೆ ಮತ್ತಷ್ಟು ಪ್ರೋತ್ಸಾಹ, ಬೆಂಬಲ ಸಿಗಬೇಕಾಗಿದೆ.